ನಮಸ್ಕಾರ ವೀಕ್ಷಕರೇ, Maala's Pagesಗೆ ಸ್ವಾಗತ. ಇವತ್ತು ನಾನು ನೆಲ್ಲಿಕಾಯಿ ಜಾಮ್ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೆಲ್ಲಿಕಾಯಿ ಸೀಸನ್ನಲ್ಲಿ ಆದಷ್ಟು ಅದರಿಂದಲೇ ಅಡುಗೆ ಮಾಡೋದು ಒಳ್ಳೆಯದು. ಯಾಕೆಂದರೆ ಬೇರೆ ಟೈಮಲ್ಲಿ ನೆಲ್ಲಿಕಾಯಿ ಸಿಗೋದಿಲ್ಲ, ಸೀಸನ್ನಲ್ಲಿ ಮಾತ್ರ ಸಿಗುತ್ತೆ. ನೆಲ್ಲಿಕಾಯಿಯಲ್ಲಿ vitamin C, E, A, calcium ಮತ್ತು ಐರನ್ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕೂದಲಿಗೂ ತುಂಬ ಒಳ್ಳೆಯದು, ಬೆಳೆಯೋ ಮಕ್ಕಳಿಗೆ ಇದು ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ನೆಲ್ಲಿಕಾಯಿ ತಗೊಂಡಿದ್ದೀನಿ. ಮೊದಲಿಗೆ ನೆಲ್ಲಿಕಾಯಿಯನ್ನು ಚೆನ್ನಾಗಿ ತೊಳೆದು ತುರಿದಿಟ್ಕೊಳ್ಬೇಕು. ತುರಿದ ನೆಲ್ಲಿಕಾಯಿಯನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಐದು ನಿಮಿಷದಷ್ಟು ಬೇಯಿಸಬೇಕು. ನೆಲ್ಲಿಕಾಯಿ ಬೆಂದಿದೆಯಾ ಅಂತ ಕೈಯಿಂದ ಹಿಚುಕಿ ನೋಡಿ. ತುರಿದ ನೆಲ್ಲಿಕಾಯಿ ಬೆಂದ ನಂತರ ಒಂದು ಪ್ಯಾನ್ಗೆ ನೀರು ಹಾಕಿ ಬಿಸಿಯಾಗಲು ಇಡಿ. ನೀರು ಬಿಸಿಯಾದಾಗ ಬೆಲ್ಲವನ್ನು ಸೇರಿಸಿ. ನಾನು ಇಲ್ಲಿ ಬೆಲ್ಲವನ್ನು ತಗೊಳ್ ತಗೊಂಡಿದ್ದೀನಿ. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು, ಅದಕ್ಕೆ ಸಕ್ಕರೆಯನ್ನು ಹಾಕ್ಬೋದು. ಬೆಲ್ಲ ಮತ್ತು ನೀರನ್ನು ಚೆನ್ನಾಗಿ ತಿರುವುತ್ತಾ ಇರಿ. ನಾನು ಇಲ್ಲಿ ಮುಕ್ಕಾಲು ಕೆ ಜಿ ನೆಲ್ಲಿಕಾಯಿಗೆ ಒಂದು ಕೆ ಜಿಯಷ್ಟು ಬೆಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲ ಜಾಸ್ತಿನೇ ತೊಗೊಂಡಿದ್ದೀನಿ, ಯಾಕೆಂದರೆ ನೆಲ್ಲಿಕಾಯಿ ಒಗರಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಈ ಬೆಲ್ಲ ಮತ್ತು ನೀರನ್ನು ಸೌಟಿನಲ್ಲಿ ಚೆನ್ನಾಗಿ ತಿರುವುತ್ತಾ ಇರಿ. ಬೆಲ್ಲ ಚೆನ್ನಾಗಿ ಕರಗಿದಾಗ ತುರಿದ ನೆಲ್ಲಿಕಾಯಿಯನ್ನು ಈ ಮಿಶ್ರಣಕ್ಕೆ ಹಾಕಬೇಕು. ಮಿಶ್ರಣವನ್ನು ಚೆನ್ನಾಗಿ ತಿರುವುತ್ತಾ ಇರಿ. ಇಲ್ಲಿ ಒಂದೆಳೆ ಪಾಕದ ಅವಶ್ಯಕತೆ ಇಲ್ಲ. ಬೆಲ್ಲ ಮತ್ತು ನೆಲ್ಲಿಕಾಯಿ ಮಿಶ್ರಣ ಚೆನ್ನಾಗಿ ಕುದಿಯಬೇಕು. ದೊಡ್ಡ ಉರಿಯಲ್ಲಿಟ್ಟು ಆಗಾಗ ಮಿಕ್ಸ್ ಮಾಡ್ತಾ ಇರಿ. ಕುದೀತಾ ಕುದೀತಾ ನೆಲ್ಲಿಕಾಯಿ ನೀರನ್ನು ಹೀರಿಕೊಳ್ಳುತ್ತಾ ಬರುತ್ತೆ. ನೀರಿನ ಅಂಶ ಕಡಿಮೆ ಆದಾಗ ಉರಿಯನ್ನು ಕಡಿಮೆ ಮಾಡಿ ಕುದಿಸಿ.
ಈಗ ನೋಡಿ, ತಳ ಬಿಡ್ತಾ ಬರ್ತಾ ಇದೆ, ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಹದಕ್ಕೆ ಬರಲಿಕ್ಕೆ ಹತ್ತರಿಂದ ಹದಿನೈದು ನಿಮಿಷ ತಗೊಳ್ಳುತ್ತೆ. ಈಗ ಒಂದು ಟೀ ಸ್ಪೂನ್ನಷ್ಟು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಒಂದು ಸ್ಪೂನ್ನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕೋದು ಜಾಮ್ಗೆ ಒಳ್ಳೆಯ ರುಚಿ ಕೊಡುತ್ತೆ. ಇದನ್ನು ಒಂದು ಗ್ಲಾಸ್ ಬಾಟಲ್ನಲ್ಲಿ ಹಾಕಿ ಸ್ಟೋರ್ ಮಾಡೋದಾದರೆ ಒನ್ ಮಂತ್ ತನಕ ಏನೂ ಆಗೋದಿಲ್ಲ. ಫ್ರಿಜ್ನಲ್ಲಿ ಆದರೆ ಆರರಿಂದ ಎಂಟು ತಿಂಗಳ ತನಕ ಇಡ್ಬೋದು. ನೀರೆಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾದಾಗ ಸ್ಟವ್ ಆಫ್ ಮಾಡಿ. ಈ ಜಾಮ್ ಚಪಾತಿ, ಬ್ರೆಡ್ ಅಥವಾ ದೋಸೆ ಜೊತೆ ಚೆನ್ನಾಗಿರುತ್ತೆ. ಅಥವಾ ಹಾಗೆಯೇ ದಿನ ಒಂದೊಂದು ಸ್ಪೂನ್ನಷ್ಟು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸಬ್ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.